ನಮಸ್ಕಾರ ವೀಕ್ಷಕರೇ, ಬಣ್ಣದ ಲೋಕದಲ್ಲಿ ಸ್ಟಾರ್ ಹೀರೋ ಆಗಿ ಮಿಂಚಬೇಕೆಂದ್ರೆ ಅದ್ಭುತ ನಟನಾ ಕೌಶಲ್ಯದ ಜೊತೆಗೆ ಒಳ್ಳೆಯ ಹೈಟ್ ಹಾಗೂ ಪರ್ಸನಾಲಿಟಿ ಕೂಡ ಮುಖ್ಯವಾಗಿರುತ್ತೆ. ಹೀಗಾಗಿಯೇ ಪ್ರತಿಯೊಬ್ಬ ಸಿನಿಮಾ ತಾರೆಯರು ಫಿಟ್ನೆಸ್ಗೆ ಹೆಚ್ಚು ಮಹತ್ವ ಕೊಡ್ತಾರೆ. ಸಿನಿಮಾದಿಂದ ಬಿಡುವಿನ ಸಮಯದಲ್ಲಿ ಜಿಮ್ ಹಾಗೂ ಡಯಟ್ ಬಗ್ಗೆ ಹೆಚ್ಚು ಗಮನವಹಿಸ್ತಾರೆ. ಇಂದಿನ ವಿಡಿಯೋದಲ್ಲಿ ಸೌತ್ ಸಿನಿಮಾ ರಂಗದಲ್ಲಿ ಅತಿ ಹೆಚ್ಚು ಎತ್ತರವಿರುವ ನಟ ಯಾರು ಎಂಬುದನ್ನ ನೋಡೋಣ. ದುಲ್ಕರ್ ಸಲ್ಮಾನ್. ಮಲಯಾಳಂ ಚಿತ್ರರಂಗದ ಹ್ಯಾಂಡ್ಸಮ್ ನಟ ದುಲ್ಕರ್ ಸಲ್ಮಾನ್ ನಟನೆಗೆ ಅಪಾರ ಅಭಿಮಾನಿಗಳಿದ್ದಾರೆ. ಇತ್ತೀಚೆಗಷ್ಟೇ ಬಿಡುಗಡೆಯಾದ ದುಲ್ಕರ್ ನಟನೆಯ ಲಕ್ಕಿ ಭಾಸ್ಕರ್ ಸೂಪರ್ ಹಿಟ್ ಆಗಿತ್ತು. ಈ ಸಿನಿಮಾವನ್ನ ಎಲ್ಲ ಭಾಷೆಯ ಪ್ರೇಕ್ಷಕರು ಮೆಚ್ಚಿಕೊಂಡಿದ್ರು. ಅಂದ್ಹಾಗೆ ದುಲ್ಕರ್ ಸಲ್ಮಾನ್ ಅವರು ಆರು ಅಡಿ ಎತ್ತರವಿದ್ದಾರೆ. ಅವರನ್ನ ಹೊರತುಪಡಿಸಿದ್ರೆ ಮಾಲಿವುಡ್ನಲ್ಲಿ ಮಮ್ಮೂಟಿ ಹಾಗೂ ಮೋಹನ್ ಲಾಲ್ ಅವರು ಐದು ಪಾಯಿಂಟ್ ಒಂಬತ್ತು ಅಡಿ ಇದ್ದಾರೆ. ಮಹೇಶ್ ಬಾಬು. ಟಾಲಿವುಡ್ನಲ್ಲಿ ಪ್ರಿನ್ಸ್ ಮಹೇಶ್ ಬಾಬು ಅವರ ಹೈಟ್ ಹಾಗೂ ಪರ್ಸನಾಲಿಟಿ ಇಷ್ಟಪಡುವ ಅನೇಕ ಅಭಿಮಾನಿಗಳಿದ್ದಾರೆ. ತೆಲುಗು ಚಿತ್ರರಂಗದ ಬೇಡಿಕೆಯ ನಟರಲ್ಲಿ ಒಬ್ಬರಾಗಿರುವ ಮಹೇಶ್ ಬಾಬು ಆರು ಪಾಯಿಂಟ್ ಒಂದು ಅಡಿ ಎತ್ತರವಿದ್ದಾರೆ. ಸುದೀಪ್. ಭಾರತ ಸಿನಿಮಾ ರಂಗದಲ್ಲಿ ಹಲವು ಸ್ಟಾರ್ ನಟರಿದ್ದಾರೆ. ಅದರಲ್ಲಿ ಕೆಲವರಷ್ಟೇ ಎಂತಹ ಪಾತ್ರಗಳಲ್ಲಿಯೂ ಉತ್ತಮವಾಗಿ ನಟಿಸಬಲ್ಲರು. ಅಂತವರಲ್ಲಿ ಒಬ್ಬರು ಕನ್ನಡಿಗ ನಟ ಸುದೀಪ್. ಅವರನ್ನ ಅಭಿನಯ ಚಕ್ರವರ್ತಿ ಅಂತಲೇ ಕರೆಯಲಾಗುತ್ತೆ. ಕಿಚ್ಚ ಸುದೀಪ್ ಆರು ಪಾಯಿಂಟ್ ಒಂದು ಅಡಿ ಎತ್ತರವಿದ್ದಾರೆ. ಸ್ಯಾಂಡಲ್ವುಡ್ನಲ್ಲಿ ದರ್ಶನ್ ಬಳಿಕ ಹೆಚ್ಚು ಹೈಟ್ ಇರುವ ನಟ ಸುದೀಪ್. Prabhas. ಡಾರ್ಲಿಂಗ್ ಪ್ರಭಾಸ್ ಬಾಹುಬಲಿ ಸಿನಿಮಾ ಮೂಲಕ ವಿಶ್ವದಾದ್ಯಂತ ಅಪಾರ ಜನಪ್ರಿಯತೆ ಗಳಿಸಿದ್ದಾರೆ. ಸದ್ಯ ಕಣ್ಣಪ್ಪ ಸಿನಿಮಾ ಚಿತ್ರೀಕರಣದಲ್ಲಿ ಬ್ಯುಸಿಯಾಗಿರುವ ಪ್ರಭಾಸ್ ತೆಲುಗು ಚಿತ್ರರಂಗದ ನಟರ ಪೈಕಿ ಅತಿ ಹೆಚ್ಚು ಎತ್ತರವಿರುವ ನಟ ಎನಿಸಿಕೊಂಡಿದ್ದಾರೆ. ಅಂದಹಾಗೆ ಪ್ರಭಾಸ್ ಅವರು ಆರು ಪಾಯಿಂಟ್ ಎರಡು ಅಡಿ ಎತ್ತರವಿದ್ದಾರೆ. ರಾಣಾ ದಗ್ಗುಬಾಟಿ. ಬಾಹುಬಲಿ ಸಿನಿಮಾದಲ್ಲಿ ನಟ ಪ್ರಭಾಸ್ ಅವರಂತೆ ಹೆಚ್ಚು ಗಮನ ಸೆಳೆದ ನಟ ಎಂದರೆ ರಾಣಾ ದಗ್ಗುಬಾಟಿ. ಕಟ್ಟುಮಸ್ತಾದ ದೇಹ ಹೊಂದಿರುವ ಈ ನಟ ಆರು ಪಾಯಿಂಟ್ ಎರಡು ಅಡಿ ಹೈಟ್ ಹೊಂದಿದ್ದಾರೆ. ಜೀವನ್. ತಮಿಳಿನ ಸೂಪರ್ ಸ್ಟಾರ್ ನಟರ ಎತ್ತರ ಬಹುತೇಕ ಆರು ಅಡಿಗಿಂತ ಕಡಿಮೆ ಇದೆ. ಆದರೆ ಯುವ ನಟ ಜೀವನ್ ತಮಿಳಿನಲ್ಲಿ ಅತಿ ಹೆಚ್ಚು ಎತ್ತರವಿದ್ದಾರೆ. ಇವರ ಹೈಟ್ ಆರು ಪಾಯಿಂಟ್ ಎರಡು ಅಡಿ. ದರ್ಶನ್. ಕನ್ನಡ ಚಿತ್ರರಂಗದಲ್ಲಿ ಅತಿ ಹೆಚ್ಚು ಎತ್ತರವಿರುವ ನಟ ಯಾರೆಂದು ಹಲವರಿಗೆ ತಿಳಿದಿದೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸ್ಯಾಂಡಲ್ವುಡ್ನ ಎತ್ತರದ ನಟ. ದರ್ಶನ್ ಆರು ಪಾಯಿಂಟ್ ಮೂರು ಅಡಿ ಎತ್ತರವಿದ್ದು ಅವರನ್ನ ಕನ್ನಡದ ಕುತುಬ್ ಮಿನಾರ್ ಎಂದೇ ಕರೆಯಲಾಗುತ್ತೆ. ಸದ್ಯ ಅವರು the devil ಸಿನಿಮಾದಲ್ಲಿ ಬ್ಯುಸಿಯಾಗಿದ್ದಾರೆ. ವರುಣ್ ತೇಜ. ವರುಣ್ ತೇಜ ಫಿದಾ ಸಿನಿಮಾ ಮೂಲಕ ಟಾಲಿವುಡ್ ಬಾಕ್ಸ್ ಆಫೀಸ್ನಲ್ಲಿ ಹೊಸ ಸಂಚಲನ ಸೃಷ್ಟಿಸಿದ್ರು. ಈ ಚಿತ್ರದಲ್ಲಿ ಸಾಯಿ ಪಲ್ಲವಿ ನಾಯಕಿಯಾಗಿ ಕಾಣಿಸಿಕೊಂಡಿದ್ದು, ಇವರಿಬ್ಬರ ಜೋಡಿ ಪ್ರೇಕ್ಷಕರಿಗೆ ಮೋಡಿ ಮಾಡಿತ್ತು. ವರುಣ್ ತೇಜ ಸೌತ್ ಸಿನಿಮಾ ರಂಗದಲ್ಲಿಯೇ ಅತಿ ಹೆಚ್ಚು ಎತ್ತರದ ನಟ ಎಂಬ ಖ್ಯಾತಿ ಗಳಿಸಿದ್ದಾರೆ. ಇವರ ಎತ್ತರ ಆರು ಪಾಯಿಂಟ್ ನಾಲ್ಕು ಅಡಿ. ಇದಿಷ್ಟು ಇಂದಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಸಿಗೋಣ. ನಮಸ್ಕಾರ.